ಬೆಂಗಳೂರಿನಲ್ಲೊಬ್ಬ ನಟ ಭಯಂಕರ ಕಳ್ಳನ ಒಂದು ಕರಾಮತ್ತು ಈಗ ಬಯಲಾಗಿರುವಂಥದ್ದು. ಹಗಲಿನಲ್ಲಿ ರೀಲ್ಸ್ ಮಾಡ್ತಾನೆ, ರಾತ್ರಿ ವೇಳೆ ಮನೆ ಕಳ್ಳತನಕ್ಕಿಳಿದಿದ್ದಾನೆ. ರೀಲ್ಸ್ ಮಾಡ್ತಾ ಮಾಡ್ತಾ ಕಳ್ಳತನ ಮಾಡಿ ಹಣ ಮಾಡ್ತಿದ್ದಂಥ ಆಸಾಮಿ ಈಗ ಆತನ ಕಹಾನಿ ಬಯಲಾಗಿದೆ. ಕಳ್ಳತನ ಕೇಸ್ನಲ್ಲಿ ರೀಲ್ಸ್ ರಾಜನ ಬೆನ್ನು ಬಿದ್ದಿದ್ದಂಥ ಪೊಲೀಸರು ಈ ಒಂದು ಪ್ರಕರಣವನ್ನ ಭೇದಿಸಿದ್ದಾರೆ. ತಲಘಟ್ಟಪುರ ಪೊಲೀಸರಿಂದ ರೀಲ್ಸ್ ರಾಜ ಸೇರಿದಂತೆ ಮತ್ತೊಬ್ಬನ ಬಂಧನ ಕೂಡ ಆಗಿದೆ. ಹಗಲಲ್ಲಿ ರೀಲ್ಸ್ ಮಾಡ್ಕೊಂಡು ಓಡಾಡ್ತಾ ಇದ್ದ ರಾಜಾರೋಷವಾಗಿ, ಆದ್ರೆ ರಾತ್ರಿ ಆಯ್ತು ಅಂದ್ರೆ ಸಾಕು ಮನೆಗಳ್ತನ ಕಿಳಿತಾ ಇದ್ದ. 100ಕ್ಕೂ ಹೆಚ್ಚು ಸಿಸಿಟಿವಿಗಳನ್ನ ಪರಿಶೀಲನೆ ಮಾಡಿರುವಂತ ಪೊಲೀಸರು ಆರೋಪಿಗಳ ಬಂಧನ ಮಾಡಿದ್ದಾರೆ. ಸುಮಾರು 19 ಕೇಸ್ನಲ್ಲಿ ಈ ಇಬ್ಬರೂ ಕೂಡ ಆರೋಪಿಗಳು ಭಾಗಿಯಾಗಿದ್ರು ಅನ್ನೋ ಮಾಹಿತಿ ಕೂಡ ಲಭ್ಯವಾಗಿರುವಂಥದ್ದು. ಪೊಲೀಸರು ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಂತೆ ಸಿಸಿಟಿವಿ 100ಕ್ಕೂ ಹೆಚ್ಚು ಸಿಸಿಟಿವಿಗಳನ್ನ ಪರಿಶೀಲನೆ ಮಾಡಿದ್ದಾರೆ. ಇವರೇನ ಆ ಆರೋಪಿಗಳು, ಹಗಲಲ್ಲಿ ರೀಲ್ಸ್ ಮಾಡ್ತಾರೆ, ರಾತ್ರಿ ನೋಡಿದ್ರೆ ಕಳ್ತನಕ್ಕೆ ಇಳಿತಾರೆ ಅಂತ ಸಿಸಿಟಿವಿ ದೃಶ್ಯಗಳನ್ನ ನೋಡಿದ ಬಳಿಕ ಅವುಗಳನ್ನ ಆಧಾರವಾಗಿಟ್ಕೊಂಡು ಇವರಿಬ್ಬರನ್ನು ಕೂಡ ಬಂಧನಕ್ಕೊಳಪಡಿಸಲಾಗಿದೆ. ಆ ರೀಲ್ಸ್ನ ದೃಶ್ಯವನ್ನ ಕೂಡ ನೀವು ನೋಡ್ತಿದ್ದೀರಾ. ಹಗಲೊತ್ತಿನಲ್ಲಿ ರಾಜಾರೋಷವಾಗಿ ರಾಜನಂತೆ ರೀಲ್ಸ್ ಮಾಡೋದು, ರಾತ್ರಿ ಆಯ್ತು ಅಂದ್ರೆ ಮನೆಗಳತನ ಕಿಳಿತಾ ಇದ್ದ ಆತನನ್ನ ಈಗ ಪೊಲೀಸರು ಬಲೆಗೆ ಹಾಕಿದ್ದಾರೆ.
ಪ್ರೀತೆ ಪ್ರೀತೆ ಪ್ರೀತೆ, ನಾನೊಬ್ಬ ಪ್ರೀತಿಯ ಹುಚ್ಚ, ಅದರಲ್ಲೇ ನನ್ನ ಬದುಕು. ನೀನೇನು ಯೋಚಿಸಬೇಡ, ಭಯಪಡಬೇಡ, ನಿನ್ನನ್ನು ಪಡೆಯದೆ ನಾನು ಸಾಯಲ್ಲ.
कि तुमको दिल डोला है।
ನಾನೊಬ್ಬ ಪ್ರೀತಿಯ ಹುಚ್ಚ, ಅದರಲ್ಲೇ ನನ್ನ ಬದುಕು.